ಗರ್ಭಿಣಿ ಮಹಿಳೆಯರು ಮನೆ ಕೆಲಸ ಮಾಡುವಾಗ ಅನೇಕ ಭಾರವಾದ ಸಾಮಾನುಗಳನ್ನ ಎತ್ತುವಂತಹ ಸಂದರ್ಭಗಳು ಬರುತ್ತೆ. ಉದಾಹರಣೆಗೆ ನೀರು ತುಂಬಿದ ಬಕೆಟ್ಟು, ಬಿಂದಿಗೆ, ಮತ್ತೆ ಮಾರ್ಕೆಟ್ಗೆ ಹೋಗಿ ರೇಷನ್ ತರಕಾರಿ ತರುವಂಥದ್ದು, ರೇಷನ್ ತರುವಂಥದ್ದು, ಮತ್ತೆ ಸಿಲಿಂಡರ್ನ ಎತ್ತುವಂಥದ್ದು, ಮನೆ ಸ್ವಚ್ಛಗೊಳಿಸುವಾಗ ಟೇಬಲ್ಲು, ಕುರ್ಚಿ ಮತ್ತೆ ಮಂಚವನ್ನು ಎತ್ತುವಂಥ ಸಂದರ್ಭಗಳು ಬರುತ್ತೆ. ಇನ್ನು ಮನೆಯಿಂದ ಹೊರಗಡೆ ದುಡಿಯುವಂತಹ ಗರ್ಭಿಣಿ ಮಹಿಳೆಯರು ಅವ್ರಿಗೆ ಕೆಲಸಕ್ಕೆ ತಕ್ಕಂತೆ ಭಾರವಾದ ಸಾಮಾನುಗಳನ್ನ ಎತ್ತುವಂತಹ ಸಂದರ್ಭಗಳು ಬರುತ್ತೆ. ಪ್ರತಿಯೊಬ್ಬ ಹೆಣ್ಣಿಗೂ ತಮ್ಮ ಗರ್ಭಾವಸ್ಥೆ ಬಹಳ ಮಹತ್ತರವಾದಂಥ ಒಂದು ಘಟ್ಟ. ಪ್ರತಿಯೊಂದು ಹೆಣ್ಣು ಕೂಡ ನಮಗೆ ಒಂದು ಆರೋಗ್ಯಯುತವಾದಂತಹ ಮತ್ತೆ ಬುದ್ಧಿವಂತ ಮಗು ಜನಿಸ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾಳೆ. ಅದೇ ರೀತಿ ಹೇಗೆ ನಾವು ಮಗುವಿನ ಆರೋಗ್ಯ ಮುಖ್ಯ ಅಂತ ಎಕ್ಸ್ಪೆಕ್ಟ್ ಮಾಡ್ತೀವೋ ಅದೇ ರೀತಿ ನಮ್ಮ ತಾಯಿ ಆರೋಗ್ಯನೂ ಕೂಡ ಮುಖ್ಯವಾಗುತ್ತೆ. ಈ ಗರ್ಭಾವಸ್ಥೆಯಲ್ಲಿ ನಾವು ಯಾವ ರೀತಿ ಕೇರ್ನ ತಗೋತೀವಿ ಅನ್ನೋದ್ರ ಮೇಲೆ ನಮ್ಮ ಫ್ಯೂಚರ್ ಆರೋಗ್ಯನೂ ಕೂಡ ಡಿಸೈಡ್ ಆಗುತ್ತೆ. ನಾವು ಗರ್ಭಾವಸ್ಥೆಯಲ್ಲಿ ನಮ್ಮ ಆರೋಗ್ಯನ ತುಂಬ ಚೆನ್ನಾಗಿ ನೋಡ್ಕೊಳ್ಬೇಕಾಗುತ್ತೆ. ಇಲ್ಲಾಂದ್ರೆ ನಾವು ಲೈಫ್ ಲಾಂಗು ಕೆಲವೊಂದು ಕಾಂಪ್ಲಿಕೇಶನ್ಸ್ನ ಮತ್ತೆ ಅನಾರೋಗ್ಯ ಸಮಸ್ಯೆನ ಎದುರಿಸ್ಬೇಕಾಗುತ್ತೆ. ಇವಾಗೆಲ್ಲ ವಿಭಕ್ತ ಕುಟುಂಬಗಳು ಜಾಸ್ತಿ ಆಗ್ತಾ ಇದೆ. ಅಂದ್ರೆ ಎಲ್ಲರೂ ಸೆಪ್ರೇಟ್ ಇರ್ತಾರೆ, ಮದುವೆ ಆದ ತಕ್ಷಣ ಸೆಪ್ರೇಟ್ ಇರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಹಾಗಾಗಿ ಅವ್ರಿಗೆ ಗರ್ಭಾವಸ್ಥೆಯಲ್ಲಿ ಯಾವ ರೀತಿ ತಮ್ಮನ್ನ ತಾವು ಕೇರ್ ಮಾಡ್ಕೋಬೇಕು, ಏನು ಆಹಾರ ತಗೋಬೇಕು ತಗೋಬಾರ್ದು, ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ತುಂಬ ಕನ್ಫ್ಯೂಷನಲ್ಲಿ ಇರ್ತಾರೆ. ಹಾಗಾಗಿ ಭಾರವಾದ ವಸ್ತುನ ಎತ್ತಬೇಕು ಎತ್ತಬಾರ್ದು ಅನ್ನೋ ಕನ್ಫ್ಯೂಷನಲ್ಲೂ ಸಹ ಅವರು ಇರ್ತಾರೆ. ನಾನಿವತ್ತು ನಿಮಗೆ ಗರ್ಭಿಣಿ ಮಹಿಳೆಯರು ಭಾರವಾದ ವಸ್ತುಗಳನ್ನ ಎತ್ತಬೇಕು ಎತ್ತಬಾರ್ದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ನೀವು ದಂಪತಿಗಳ ಸಮೇತ ನೋಡಿದ್ರೆ ತುಂಬ ಒಳ್ಳೆಯದು. ಯಾಕೆಂದರೆ pregnancy precautions ಮತ್ತು ಕೇರ್ನ ಮಾಡೋಕ್ಕೆ ಇದು ತುಂಬ ಹೆಲ್ಪ್ಫುಲ್ ಆಗುತ್ತೆ. ನಾನಿವತ್ತು ನಿಮಗೆ ಇದ್ರ ಬಗ್ಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ನೋಡಿ, ಮತ್ತು @indranidhruvas YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ತಜ್ಞರ ಪ್ರಕಾರ ಗರ್ಭಿಣಿ ಮಹಿಳೆಯರು ಯಾವ ಅವಧಿನಲ್ಲಿ ಎಷ್ಟು ಕೆಜಿ ತೂಕನ ಎತ್ತಬಹುದಪ್ಪ ಅಂದರೆ 20 ವಾರದ ತನಕ 13ರಿಂದ 16 ಕೆಜಿಯಷ್ಟು, 20 ವಾರದ ನಂತರ 9ರಿಂದ 11 ಕೆಜಿ ತೂಕದಷ್ಟು ಭಾರವಾದ ಸಾಮಾನುಗಳನ್ನ ಎತ್ತಬಹುದು. ಇದು ಗರ್ಭಿಣಿ ಮಹಿಳೆಯರ ದೇಹ ಮತ್ತು ಶಕ್ತಿ ಎಷ್ಟಿದೆ ಎಂಬುದರ ಮೇಲೆ ಅವಲಂಬಿಸಿರುತ್ತೆ. ಇನ್ನು ಮನೆಯಿಂದ ಹೊರಗಡೆ ಕೆಲಸ ಮಾಡುವಂತ ಮಹಿಳೆಯರು ಅನೇಕ ಬಾರಿ ಭಾರವಾದ ಸಾಮಾನುಗಳನ್ನ, ವಸ್ತುಗಳನ್ನ ಎತ್ತುವಂತ ಸಂದರ್ಭಗಳು ಬರುತ್ತೆ. ಆವಾಗ ಅವರು ಎಷ್ಟು ಕೆಜಿ ತೂಕದ ಸಾಮಾನುಗಳನ್ನ ಯಾವ ಅವಧಿನಲ್ಲಿ ಎಷ್ಟು ಕೆಜಿ ತೂಕದ ಸಾಮಾನುಗಳನ್ನ ಎತ್ತಬಹುದಪ್ಪ ಅಂದ್ರೆ 20 ವಾರದ ತನಕ 7ರಿಂದ 9 ಕೆಜಿ ಭಾರವಾದ ವಸ್ತುಗಳನ್ನ ಎತ್ತಬಹುದು. ಮತ್ತೆ 20 ವಾರದ ನಂತರ 5ರಿಂದ 7 ಕೆಜಿ ತೂಕದ ಭಾರವಾದ ಸಾಮಾನುಗಳನ್ನ ಎತ್ತಬಹುದು. ನಮ್ಮ ದೇಹದ ಶಕ್ತಿಗನುಗುಣವಾಗಿ ನಾವು ಎಷ್ಟು ಭಾರನ ಎತ್ತಬಹುದು ಅನ್ನೋದನ್ನ ನಮ್ಮ ವೈದ್ಯರ ಸಲಹೆ ಪಡೆಯೋದು ಕೂಡ ಈ ಸಂದರ್ಭದಲ್ಲಿ ಮುಖ್ಯವಾಗುತ್ತೆ. ಇನ್ನು ನಾವು ಎತ್ತಬೇಕಾದ ವಸ್ತುಗಳನ್ನ ನಾವು ಎಷ್ಟು ಸೇಫ್ ಆಗಿ ಎತ್ತಬೇಕು ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನಾವು ಎತ್ತಬೇಕಾದ ವಸ್ತುನ ನಮ್ಮ ದೇಹಕ್ಕೆ ಹತ್ತಿರವಾಗಿ ಇಟ್ಕೊಳ್ಬೇಕು. ನೆಕ್ಸ್ಟು ಬೆನ್ನನ್ನ ಬಾಗಿಸ್ಬಾರ್ದು. ಮಂಡಿ ಬಾಗಿಸಿ ಮಂಡಿ ಮತ್ತೆ ತೊಡೆಯ ಮಾಂಸಖಂಡಗಳ ಮೇಲೆ ಭಾರ ಬಿಟ್ಟು ವಸ್ತುಗಳನ್ನ ಎತ್ಕೊಳ್ಬೇಕು. ನೆಕ್ಸ್ಟು ಕುಳಿತಿದ್ದು ನಾವು ಮೇಲೇಳುವಾಗ ಮಂಡಿನ ಊರ್ಕೊಂಡು ನಿಧಾನವಾಗಿ ಮೇಲೆದೇಳ್ಬೇಕು. ಇನ್ನು ಉಸಿರಾಟ ಸರಾಗವಾಗಿರ್ಬೇಕು, ಉಸಿರನ್ನ ಬಿಗಿ ಹಿಡಿಬಾರ್ದು. ಗರ್ಭಿಣಿಯ ದೇಹ ಸಮತೋಲನದಲ್ಲಿರ್ಬೇಕು. ನಾವು ಸಡನ್ ಆಗಿ ಪಕ್ಕಕ್ಕೆ ತಿರುಗುವಂಥದ್ನೆಲ್ಲ ಮಾಡಬಾರ್ದು. ಯಾಕೆಂದ್ರೆ ಗರ್ಭಿಣಿಯ ಹೊಟ್ಟೆ ಬೆಳೆದಂತೆಲ್ಲ ದೇಹದ ಸೆಂಟರ್ ಆಫ್ ಗ್ರಾವಿಟಿ ಅಂದ್ರೆ ಸಮತೋಲನ ಹೊಟ್ಟೆ ಮೇಲೆ ಬೀಳುವ ಸಂಭವ ಇರುತ್ತೆ. ಇನ್ನು ಗ್ರಿಪ್ ಇಲ್ದಂತಹ ಚಪ್ಪಲಿ ಶೂಸು ಮತ್ತೆ ಹೈ ಹೀಲ್ ಸ್ಲಿಪ್ಪರು ಶೂಸ್ಗಳನ್ನ ಹಾಕಿದಾಗ ಭಾರವಾದ ವಸ್ತುಗಳನ್ನ ಎತ್ತಬಾರ್ದು. ಇದರಿಂದ ನಾವು ಬೀಳೋಂಥ ಚಾನ್ಸಸ್ಸು ತುಂಬ ಇರುತ್ತೆ. ಇನ್ನು ಸಡನ್ ಆಗಿ ವಸ್ತುಗಳನ್ನ ಎತ್ತಬಾರ್ದು. ಆ ರೀತಿ ಏನಾದರೂ ಮಾಡಿದೆ ಆದರೆ ವಿಶ್ರಾಂತಿ ಪಡಿಬೇಕು, ನೀರು ಕುಡಿಬೇಕು. ಏನಾದರೂ ಹೊಟ್ಟೆ ಸೊಂಟ ನೋವು ಆ ಸಂದರ್ಭದಲ್ಲಿ ಬರ್ತಾ ಇದ್ರೆ ನೀವು ತಕ್ಷಣ ವೈದ್ಯರ ಹತ್ರ ಹೋಗೋದು ತುಂಬ ಸೂಕ್ತ. ಇನ್ನು ತೂಕವಾದ ವಸ್ತುಗಳನ್ನ ನಾವು ಹೇಗೆಲ್ಲ ಎತ್ತಬಾರ್ದು ಅಂತಂದ್ರೆ ಒಂದೇ ಕೈನಲ್ಲಿ ಎತ್ತಬಾರ್ದು. ಆಮೇಲೆ ನಾವು ಕುಳಿತಿದ್ದ ಜಾಗದಲ್ಲೇ ತೂಕವಾದ ಸಾಮಾನುಗಳನ್ನ ಎತ್ತಬಾರ್ದು. ಇನ್ನು ತಲೆ ಮೇಲೆ ಭಾರವಾದ ವಸ್ತುಗಳನ್ನ ಎತ್ತಬಾರ್ದು. ಯಾಕೆಂದ್ರೆ ನಮ್ಮ ಹೊಟ್ಟೆ ಮೇಲೆ ಸೆಂಟರ್ ಆಫ್ ಗ್ರಾವಿಟಿ ಬೀಳೋದ್ರಿಂದ ಸಮತೋಲನ ತಪ್ಪಿ ಬೀಳ್ಬೋದು, ಮತ್ತೆ ತಲೆ ಸುತ್ತು ಬರಬಹುದು. ಇನ್ನು ಭಾರವಾದ ವಸ್ತುಗಳನ್ನ ತಳ್ಳುವುದು ಮತ್ತೆ ನೂಕುವುದು ಮಾಡಬಾರ್ದು. ಇದರಿಂದ ನಾವು ಭಾರವಾದ ವಸ್ತುಗಳನ್ನ ತಳ್ಳೋದು ನೂಕೋದು ಮಾಡೋದ್ರಿಂದ ಬೆನ್ನು ಮೂಳೆಯ ಮಾಂಸಖಂಡಗಳ ಮೇಲೆ ಒತ್ತಡ ಬಿದ್ದು ಬೆನ್ನೋವು ಬರ್ಬೋದು, ಮತ್ತೆ ಹೊಟ್ಟೆಯ ಮಾಂಸಖಂಡಗಳ ಮೇಲೆ ಒತ್ತಡ ಬಿದ್ದು ಹೊಟ್ಟೆ ನೋವು ಬರುವಂತಹ ಚಾನ್ಸಸ್ಸು ತುಂಬಾ ಇರುತ್ತೆ. ನಿಮ್ಮೆಲ್ಲರ ಮನಸ್ಸಲ್ಲಿ ಒಂದು ಪ್ರಶ್ನೆ ಮೂಡಿರ್ಬೋದು, ನಾನು ಗರ್ಭಿಣಿ ಆಗಕ್ಕೂ ಮುಂಚೆ 50 kg ತೂಕದಷ್ಟು ಭಾರನ ಎತ್ತುತ್ತಾ ಇದ್ದೆ, ಇವಾಗ ಯಾಕೆ ನಾನು ಭಾರವಾದ ಸಾಮಾನುಗಳನ್ನ ಎತ್ತಬಾರ್ದು ಅಂತ. ಅದ್ರ ಬಗ್ಗೆ ಇವಾಗ ತಿಳ್ಕೊಳ್ಳೋಣ. ನಾವು ಗರ್ಭಿಣಿಯಾದಾಗ ನಮ್ಮ ದೇಹದಲ್ಲಿ ಅನೇಕ ಬದಲಾವಣೆಗಳು ಉಂಟಾಗುತ್ತೆ. ನಮ್ಮ ದೇಹ ಮಗುವಿಗೆ ಜಾಗ ಮಾಡ್ಕೊಳ್ಳೋಕೆ ಸಲುವಾಗಿ ತಯಾರಾಗುತ್ತೆ. ಅದು ಏನೇನ್ ಬದಲಾವಣೆನಪ್ಪ ಅಂದ್ರೆ ಲಿಗಮೆಂಟು ಮೃದು ಆಗುವಂಥದ್ದು. ನಾವು ಗರ್ಭಿಣಿಯಾದಾಗ ನಮ್ಮ ದೇಹದಲ್ಲಿ ರಿಲ್ಯಾಕ್ಸಿನ್ ಎಂಬ ಹಾರ್ಮೋನು ಉತ್ಪತ್ತಿ ಆಗುತ್ತೆ. ಇದರ ಎಫೆಕ್ಟ್ನಿಂದ ನಮ್ಮ ದೇಹದ ಈ ತರ ಎಲ್ಲ ಲಿಗಮೆಂಟ್ಗಳು ಕೂಡ ಸಡಿಲವಾಗುತ್ತೆ. ಮತ್ತೆ ಇದರಿಂದ ಎಲ್ಲ ಜಾಯಿಂಟ್ಗಳ ಲಿಗಮೆಂಟು ಸಡಿಲವಾಗಿ ಸರಿಯಾದ ಬ್ಯಾಲೆನ್ಸು ಸಿಗೋದಿಲ್ಲ. ನೆಕ್ಸ್ಟು ದೇಹದ ತೂಕದಲ್ಲಿ ಬದಲಾವಣೆ ಆಗುತ್ತೆ. ನಮ್ಮ ಗರ್ಭಕೋಶ, ಅಮ್ನಾಯ್ಟಿಕ್ ಫ್ಲೂಯಿಡು, ಪ್ಲೆಸೆಂಟಾ ಮತ್ತೆ ಬ್ಲಡ್ ವಾಲ್ಯೂಮು ಎಲ್ಲ ಬೆಳೆಯೋದ್ರಿಂದ ನಮ್ಮ ದೇಹದ ಸೆಂಟರ್ ಆಫ್ ಗ್ರಾವಿಟಿ ಹೊಟ್ಟೆ ಮೇಲೆ ಬೀಳುತ್ತೆ. ನೆಕ್ಸ್ಟು ಮಗು ಬೆಳೆದಂತೆಲ್ಲ ಅದ್ರ ಭಾರಕ್ಕೆ ನಮ್ಮ ಬೆನ್ಮೂಳೆ ಬಾಗುತ್ತೆ. ನೆಕ್ಸ್ಟು ಬ್ಲಡ್ ವಾಲ್ಯೂಮು ಮತ್ತೆ ಹಾರ್ಟ್ ರೇಟು ಜಾಸ್ತಿ ಆಗುತ್ತೆ. ಬ್ಲಡ್ ವಾಲ್ಯೂಮು 50%ಕ್ಕಿಂತ ಜಾಸ್ತಿ ಆಗೋದ್ರಿಂದ ನಮ್ಮ ಹೃದಯದ ಮೇಲೆ ಒತ್ತಡ ಬೀಳುತ್ತೆ. ನೆಕ್ಸ್ಟು ಇದ್ರ ಕಾಂಪ್ಲಿಕೇಶನ್ಸು ಏನೇನಪ್ಪ ಅಂತ ತಿಳ್ಕೊಳ್ಳೋದಾದ್ರೆ, ನಮ್ಮ ಗರ್ಭ ಬೆಳೆದಂತೆಲ್ಲ ಶ್ವಾಸಕೋಶದ ಮೇಲೆ ಹೆಚ್ಚು ಒತ್ತಡ ಬೀಳುತ್ತೆ. ಇದರಿಂದ ನಮಗೆ ಉಸಿರಾಡಕ್ಕೂ ಕೂಡ ತುಂಬ ಹಿಂಸೆ ಆಗ್ತಾ ಇರುತ್ತೆ. ಈ ಸಂದರ್ಭದಲ್ಲಿ ನಾವು ಭಾರವಾದ ವಸ್ತುಗಳನ್ನ ಎತ್ತದ್ರಿಂದ ಉಸಿರಾಟದ ತೊಂದರೆ ಮತ್ತೆ ತಲೆ ಸುತ್ತು ಬರುತ್ತೆ. ಈಗ ನಿಮ್ಗೆ ಗರ್ಭಿಣಿಯರು ಯಾಕೆ ಭಾರವಾದ ವಸ್ತುಗಳನ್ನ ಎತ್ತಬಾರ್ದು ಅಂತ ಅರ್ಥ ಆಗಿದೆ. ಇವಾಗ ಭಾರವಾದ ವಸ್ತುಗಳನ್ನ ಎತ್ತಿದ್ರೆ ಅದರಿಂದ ಏನೇನು ತೊಂದರೆ ಆಗುತ್ತೆ, ಕಾಂಪ್ಲಿಕೇಶನ್ಸ್ ಆಗುತ್ತೆ ಅಂತ ತಿಳ್ಕೊಳ್ಳೋಣ. ಅವಧಿ ಪೂರ್ವ ಹೆರಿಗೆ ಅಂದ್ರೆ ಪ್ರೀಮೆಚ್ಯೂರ್ ಬರ್ತು ಅಂದ್ರೆ ನಮಗೆ ಇನ್ನೂ ಡೇಟ್ ಇರುತ್ತೆ, ಅಂದ್ರೆ ನಮಗೆ ಡೆಲಿವರಿ ಡೇಟು ಇನ್ನೂ ಅದಕ್ಕೆ ಸಮಯ ಇರುತ್ತೆ. ಅದಕ್ಕೂ ಮುಂಚೆನೆ ನಮಗೆ ಹೆರಿಗೆ ಆಗುವಂಥದ್ದನ್ನ ನಾವು ಪ್ರೀಮೆಚ್ಯೂರ್ ಬರ್ತ್ ಅಂತೀವಿ, ಅಂದ್ರೆ ಅವಧಿ ಪೂರ್ವ ಹೆರಿಗೆ ಅಂತ ಕರಿತೀವಿ. ನೆಕ್ಸ್ಟು ಅಬಾರ್ಷನ್ ಆಗುವಂಥದ್ದು ಅಂದ್ರೆ ಇನ್ನೂ ಮಗು ನಮ್ಗೆ ಹೊಟ್ಟೆಲಿ ಸರಿಯಾಗಿ ಬೆಳವಣಿಗೆ ಆಗಿರಲ್ಲ, ಅದು ನಮ್ಗೆ ಹೆರಿಗೆಗೆ ತಯಾರಾಗಿರಲ್ಲ. ಅದಕ್ಕೂ ಮುಂಚೆನೆ ನಾವು ಭಾರವಾದ ವಸ್ತುಗಳನ್ನ ಎತ್ತದ್ರಿಂದ ಆ ನಮ್ಮ ಗರ್ಭಕೋಶಕ್ಕೆ ಒತ್ತಡ ಬಿದ್ದು ನಮಗೆ ಅಬಾರ್ಷನ್ ಆಗೋ ಚಾನ್ಸಸ್ಸು ಈ ಸಮಯದಲ್ಲಿ ತುಂಬ ಇರುತ್ತೆ. ನೆಕ್ಸ್ಟು ಕಡಿಮೆ ತೂಕದ ಮಗು ಜನಿಸುವಂಥದ್ದು. ನಾವು ಭಾರವಾದ ವಸ್ತುಗಳನ್ನ ಎತ್ತುವಾಗ ಪ್ಲೆಸೆಂಟ್ ಆಗಿ ಒತ್ತಡ ಬೀಳೋದ್ರಿಂದ ರಕ್ತ ಚಲನೆ ಸರಿಯಾಗಿ ಆಗಲ್ಲ. ಇದರಿಂದ ಆಹಾರ ಪೂರೈಕೆ ಮತ್ತೆ ಆಕ್ಸಿಜನ್ ಪೂರೈಕೆ ನಮ್ಮ ಮಗುವಿಗೆ ಸರಿಯಾಗಿ ಆಗದೇ ಇರೋದ್ರಿಂದ ಕಡಿಮೆ ತೂಕದ ಮಗು ಜನಿಸುವಂಥ ಚಾನ್ಸಸ್ಸು ಇರುತ್ತೆ. ಇನ್ನು ರಕ್ತದೊತ್ತಡ ಅಂದ್ರೆ BP ಜಾಸ್ತಿಯಾಗಿ ಅದರಿಂದ ಆಗುವಂತಹ ತೊಂದರೆಗಳನ್ನ ನಾವು ಎದುರಿಸ್ಬೇಕಾಗುತ್ತೆ. ನೆಕ್ಸ್ಟ್ ಬೆನ್ಮೂಳೆ ಕಾಯಿಲೆ ಬರುವಂಥದ್ದು, ಮಾಂಸಖಂಡಗಳು ವೀಕ್ ಆಗೋದು ಮತ್ತೆ ನಿಶಕ್ತಿ ಆಗೋದು, ಇದೆಲ್ಲ ಸಮಸ್ಯೆಗಳನ್ನ ನಾವು ಎದುರಿಸ್ಬೇಕಾಗುತ್ತೆ. ಹರ್ನಿ ಆಗೋದು, ಯೂಟ್ರೈನ್ ಪ್ರೊಲಾಪ್ಸ್ ಆಗೋದು, ಈ ತರ ಎಲ್ಲ ಸಮಸ್ಯೆಗಳಾಗುತ್ತೆ. ಮೂತ್ರಚೀಲದ ಮೇಲೆ ಒತ್ತಡ ಬಿದ್ದು ಮೂತ್ರ ಲೀಕ್ ಆಗೋದು, ಈ ತರ ಎಲ್ಲ ಕಾಂಪ್ಲಿಕೇಶನ್ಸು ನಾವು ಗರ್ಭಿಣಿಯಾಗಿದ್ದಾಗ ಭಾರ ಎತ್ತದ್ರಿಂದ ನಾವು ಈ ಸಮಸ್ಯೆಗಳನ್ನೆಲ್ಲ ಎದುರಿಸ್ಬೇಕಾದ ಸಂದರ್ಭಗಳು ಬರುತ್ತೆ. ನೆಕ್ಸ್ಟು ಪ್ಲೆಸೆಂಟಲ್ ಅಬ್ರಪ್ಷನ್ ಅಂದ್ರೆ ಪ್ಲೆಸೆಂಟಾ ಒಡೆದು ಹೋಗುವಂಥದ್ದು. ನಾವು ಗರ್ಭಿಣಿಯಾಗಿದ್ದಾಗ ಭಾರವಾದ ವಸ್ತುಗಳನ್ನ ಎತ್ತದ್ರಿಂದ ಈ ರೀತಿ ಎಲ್ಲ ಕಾಂಪ್ಲಿಕೇಶನ್ಸ್ನ ನಾವು ಎದುರಿಸ್ಬೇಕಾಗುತ್ತೆ. ಹಾಗಾಗಿ ನಾವು ಗರ್ಭಿಣಿಯಾಗಿದ್ದಾಗ ಆದಷ್ಟು ಸೂಕ್ಷ್ಮವಾಗಿ ಭಾರವಾದ ವಸ್ತುಗಳನ್ನ ಎತ್ತದೆ ನಾವು ಹೆರಿಗೆ ಆಗೋವರೆಗೂ ಕೂಡ ನಮ್ಮ ಎಚ್ಚರಿಕೆಯಲ್ಲಿ ನಾವು ಇರೋದು ತುಂಬಾ ಅಗತ್ಯ. ನೀವೆಲ್ಲರೂ ಅನ್ಕೊಳ್ತಾ ಇರ್ಬೋದು, ಇಷ್ಟೊಂದು ವಿಷಯ ಬೇಕಿತ್ತಾ, ಸುಮ್ಮನೆ ಗರ್ಭಿಣಿಯರು ಭಾರ ಎತ್ತಬೇಡಿ ಅಂತ ಎರಡು ವರ್ಡಲ್ಲಿ ಹೇಳಿದ್ರೆ ಆಗ್ತಾ ಇತ್ತಲ್ಲ ಅಂತ. ಅದು ಹಾಗಲ್ಲ. ಯಾವುದೇ ವಿಷಯ ಆದರೂ ಸಹ ನಾವು ಕಾರಣ ಸಹಿತವಾಗಿ ತಿಳ್ಕೊಬೇಕಾಗುತ್ತೆ. ಏನಕ್ಕೆ, ಅದ್ರಿಗೆ ಏನು ಕಾರಣ ಆಗುತ್ತೆ, ಅದರಿಂದ ಆಗುವಂತಹ ಸಮಸ್ಯೆ ಏನು, ಮತ್ತೆ ಮುನ್ನೆಚ್ಚರಿಕೆ ವಿಧಾನಗಳೇನು ಅಂತ ಎಲ್ಲ ನಾವು ತಿಳ್ಕೊಂಡ್ರೆ, ನಮ್ಗೆ ಮನದಟ್ಟು ಮಾಡ್ಕೊಂಡ್ರೆ ನಾವು ಮತ್ತೆ ಆ ಒಂದು ಸಮಸ್ಯೆಯಲ್ಲಿ ಸಿಲ್ಕಕ್ಕೆ ಅವಕಾಶ ನಮ್ಮನ್ನ ನಾವು ಅವಕಾಶ ಮಾಡ್ಕೊಡೋಕ್ಕೆ ಬಿಡಲ್ಲ. ಹಾಗಾಗಿ ನಾವು ಪ್ರತಿಯೊಂದನ್ನು ಕಾರಣ ಸಹಿತ ತಿಳ್ಕೊಳ್ಳೋದು, ಎಲ್ಲ ವಿಚಾರದಲ್ಲೂ ಅಷ್ಟೇ ಕಾರಣ ಸಹಿತ ತಿಳ್ಕೊಳ್ಳೋದು ತುಂಬ ಒಳ್ಳೆಯದು. ನನ್ನ ಹಸ್ಬೆಂಡು ಡಾಕ್ಟರ್ ಆಗಿರೋದ್ರಿಂದ ನಾನು ಈ ವಿಚಾರ ಎಲ್ಲನೂ ಅವ್ರ ಹತ್ರ ಡೀಪಾಗಿ ಚರ್ಚೆ ಮಾಡಿ ನಿಮಗೂ ಕೂಡ ತಿಳಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಮತ್ತು ರಿಲೇಟಿವ್ಸ್ಗೆ ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ, ಮತ್ತು ನನ್ನ ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.